ಜಣ್ಣು ತಕ್ಕ ಧಿಮ್ಮಿ ತಕ್ಕ ಜಣ್ಣು ತಕ್ಕ ಧಿಮ್ಮಿ ತಕ್ಕ ಜಣ್ಣು ತಕ್ಕ ಧಿಮ್ಮಿ ತಕ್ಕ ಜಣ್ಣು ತಕ್ಕ ಧಿಮ್ಮಿ. ಯೂಶುವಲಿ ಚಾಲುಗಳಿಗೆ ತಕ್ಕ ಧಿಮ್ಮಿ ತಕ್ಕ ಜಣ್ಣು ಯೂಸ್ ಮಾಡುವಾಗ ಜಣ್ಣು ತಕ್ಕ ಧಿಮ್ಮಿ ತಕ್ಕ ಉಲ್ಟ ಮಾಡ್ತೇವೆ ಅಷ್ಟೇ. ಓಕೆ ನೋಡಿ, ಈಗ ಮೊದ್ಲು ಏನ್ ಮಾಡ್ತಿದ್ದೇವೆ ಅಂದ್ರೆ ಕಾಲು ಪೂರ್ತಿ ಇಟ್ಟು ಮತ್ತೆ ಹೀಗೆ ಕಾಲು ನೆತ್ತಿದ್ವಲ್ಲ, ಬೆರಳುಗಳ ಮೇಲೆ ಇಡ್ತಿದ್ವಲ್ಲ, ಅದನ್ನ ಉಲ್ಟ ಮಾಡುದು. ಸೊ ಮೊದಲಿಗೆ ಹೀಗೆ, ಆಮೇಲೆ ಹೀಗೆ, ಮೊದಲಿಗೆ ಹೀಗೆ, ಆಮೇಲೆ ಹೀಗೆ. ಜಣ್ಣು ತಕ್ಕ ಧಿಮ್ಮಿ ತಕ್ಕ ಜಣ್ಣು ತಕ್ಕ ಧಿಮ್ಮಿ ತಕ್ಕ ಜಣ್ಣು ತಕ್ಕ, ಕೈ ಫ್ಲಿಪ್, ಧಿಮ್ಮಿ ತಕ್. ಹಾ, ಜಣ್ಣು ತಕ್ಕ ಧಿಮ್ಮಿ ತಕ್ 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 ಜಣ್ಣು ತಕ್ಕ ಧಿಮ್ಮಿ ತಕ್ಕ ಧಿಮ್. ಕೆಲವೊಂದು ಅಭಿನಯಗಳಿಗೆಲ್ಲ ನಾವು ಯೂಸ್ ಮಾಡೋದಾದ್ರೆ ಜಣ್ಣು ತಕ್ಕ ಧಿಮ್ಮಿ ತಕ್ಕ ಜಣ್ಣು ತಕ್ಕ ಧಿಮ್ಮಿ ಜಣ್ಣು ತಕ್ಕ ಧಿಮ್ಮಿ ತಕ್ಕ ಜಣ್ಣು ತಕ್ಕ ಧಿಮ್ಮಿ ತಕ್ಕ ಜಣ್ಣು ತಕ್ಕ ಧಿಮ್ಮಿ ತಕ್ಕ.